ಚಿಂಚೋಳಿ ಕ್ಷೇತ್ರದ ಸಂಸದ ಸಾಗರ್ ಖಂಡ್ರೆ ಬೇಟಿ, ಮಳೆಗೆ ಹಾನಿಗೊಳಗಾದ ಪ್ರದೇಶ ವೀಕ್ಷಣೆ. ಕಲಬುರಗಿ ಜಿಲ್ಲೆಯ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಬರುವ ಚಿಂಚೋಳಿ ತಾಲೂಕಿಗೆ ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಬೇಟಿ. ತಾಲೂಕಿನ ನಾಗಾ ಇದಲಾಯಿ, ಕೊಳ್ಳೂರು, ಚಂದಾಪುರ, ಪಟೇಲ್ ಕಾಲೋನಿ, ಪೋಲಕಪಳ್ಳಿ, ಸೋಮನಿಂಗದಳ್ಳಿ ಅತಿವೃಷ್ಟಿಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿ ಸ್ಥಳೀಯ ಜನರ ಸಮಸ್ಯೆಗಳನ್ನು ಆಲಿಸಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷರಾದ ಸುಭಾಷ್ ರಾಠೋಡ್, ಬಸವರಾಜ್ ಮಲಿ, ಆನಂದ್ ಟೈಗರ್, ಶರಣು ಪಾಟೀಲ, ನಾಗೇಶ್ ಗುಣಾಜಿ, ಅಬ್ದುಲ್ ಬಾಸಿದ, ಖಲೀಲ್ ಪಟೇಲ್, ಕಾಂಗ್ರೆಸ್ ಹಿರಿಯ ಮುಖಂಡರು ಸೇರಿದಂತೆ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಆಡಳಿತಾಧಿಕಾರಿಗಳು, ಜನಪ್ರತಿನಿಧಿಗಳು, ಗ್ರಾಮಸ್ಥರು ಹಾಗೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಪರಿಹಾರ ಬರ್ತದ ಮಾಮ ಸರ್ಕಾರದಿಂದ.
ಏನ್ ಮಾಡ್ತೀರಿ ನಿಮ್ಗೆ ಇವತ್ತು ಬಾಬಾ? ನಮ್ಗೆ ಏನ್ ಅರ್ಥನೇ ಆಗಲ್ಲ ಬಾಬಾ ಅಲ್ಲ.
ಇಲ್ಲ, ಬರ್ತದ ನಿಮ್ಮ ಅಕೌಂಟ್.
ಸಾಲ ಮಾಡಿ ಮಾಡಿ, ಹಿಂಗೆ ಬಾಕಿ ಮಾಡಿ ಮಾಡಿ, ಹೊಲಕ್ಕೆಲ್ಲ ಹಾಕಿ ಹಾಕಿ.
ಕರೆಕ್ಟ್ ಆಗಿ ಒರೆಸೋದನ್ನ ಇದೆಲ್ಲ ಏನು?
ಮಳೆಗೆ ಹಾಳಾಗ್ಯಾವ, ಮಳೆಗೆ ಹಾಳಾಗ್ಯಾವ, ಕೊಳತು ಹೋಗ್ಯಾವ.
ಏನಿಲ್ಲ.
ಅದು ಏನು ಪೋಲ್ಟ್ರಿ ಅವ್ರು ಮಾತ್ರ ಜಾಸ್ತಿ ಇದೆ.
ಒಂದೊಂದು ಕಾಯಿ ದಾಣಿ ಯಾವ ಒಂದೊಂದು.
MSP ಇದನ್ನ ನೈಟ್.
ಹಾಗಾಗಿ ಅದು ಉಲ್ಬಣ ಆಗುತ್ತೆ. ನಾವು ಕ್ರಾಪ್ ರೊಟೇಷನ್ ಮಾಡಿದ್ರೆ ಅಂತ ಹೇಳ್ತೀವಿ ಸರ್.
ಅಲ್ಲ, ಈಗ ಫಸ್ಟ್ ಟೈಮ್ ಈಗ 10 ವರ್ಷ ಹಿಡಿದು ರೊಟೇಷನ್ ಮಾಡ್ತಾ ಇದ್ದಾರೆ. ಈಗಿಂದ ಈಗ ಯಾಕೆ, ಈಗ ಯಾಕಾಯ್ತು? ಏನ್ ಸೀಡ್ ಬಾರ್ನ್ ಡಿಸೀಸ್ ಅದ?
ಈಗ ನಾವು
ತಾವು
ಸೀಡ್ ಬೀಜ ಸೆಲೆಕ್ಟ್ ನಾಗ ಏನ್ ಕೇಳ್ತಾರೆ?
ಬೀಜ ಏನಿಲ್ಲ.
ಸೀಡ್ ಬಾರ್ನ್ ಡಿಸೀಸ್ ಅದ.
ಬೀಜ ಏನು ಪ್ರಾಬ್ಲಮ್ ಇಲ್ಲ.
ಸಾಯಿಲ್ ಬೋರ್ನ್ ಅದ ಸರ್.
ಬೀಜದಾಗ್ನು ಇದೇ ವಿಲ್ಟ್ ಆಗ್ಯದ, ಎಲ್ಲಾ ಕಡೆ ಹಿಂಗೆ ಹಿಂಗೆ.
ಸಾಯಿಲ್ ಬಾರ್ನ್ ಅಂತಂದ್ರೆ, no, it is resistant variety, sir, ಸೀಡ್ಸ್ಗಳು.
Sir, ಅದು ಫ್ಯೂಸೇರಿಯಂ ವಿಲ್ಟಿಗೆ ಸರ್, ಫೈಟೋಪ್ತರಾ ವಿಲ್ಟಿಗೆ ಸರ್. ಈಗ ಸೈಂಟಿಸ್ಟ್ ಏನ್ ಹೇಳ್ತಾರೆ ಸರ್, ಫ್ಯೂಸೇರಿಯಂ ವಿಲ್ಟಿಗೆ ವಿಲ್ಟ್ ರೆಸಿಸ್ಟೆಂಟ್ ತೊಗೊಂಡಿವಿ ಸರ್. ಈಗ 811 ಆಗಿರ್ಬೋದು, 152 ಇವೆಲ್ಲ. ಹಾಗಾಗಿ ಈ ಏರಿಯಾದಲ್ಲಿ ಏನು ಎಕರೆಗೆ ಏನು ಬರಬೇಕಾಗಿತ್ತು ಒಂದು ನಾಲ್ಕು ಕಂಪ್ಲೇಂಟ್ ಮಾಡಿದ್ದಾರೆ.
ಮಾಡ್ಯಾರ.
ಈಗ ಆಲ್ಮೋಸ್ಟ್ ನಮ್ಮ ತಾಲೂಕಿನಲ್ಲಿ 10,000 ರೈತರು ಆಲ್ಮೋಸ್ಟ್ ಕಂಪ್ಲೇಂಟ್ ರೈಸ್ ಮಾಡ್ತಾರೆ.
ಇದು ಲೋಕಲೈಸ್ ಕ್ಲೈಮೇಟ್ ಸೆಲೆಕ್ಷನ್ ಎಲ್ಲರಿಗೆ ಬರ್ತದ.
ಲೋಕಲೈಸ್ ಕ್ಯಾಲಮಿಟಿ ಇದ್ದಾಗ ನಾವು ಕಾಂಪ್ಲೀಟ್ ರೈಸ್ ಮಾಡಕ್ಕೆ ತೊಗೊಳತೀವಿ ಸರ್, ಬಟ್ ಪೋಸ್ಟ್ ಹಾರ್ವೆಸ್ಟ್ ಅಲ್ಲಿ ನಾವು ಇದು ಮಾಡ್ತೀವಿ ಸರ್.
ಮ್ಯಾನ್ಯುವಲ್ ಕೊಟ್ಟಿದ್ದೇವೆ ಸರ್.
ಇಲ್ಲ, ಅದು ಕಾಂಪ್ಲೀಟ್ ರೈಸ್ ಮಾಡ್ತಾರೆ. ಆದ್ಮೇಲೆ ಸರ್ ಏನಾಗಿದೆ ಸರ್, ಈಗ ಅಂದ್ರೆ ಅದು ಇನ್ಶೂರೆನ್ಸ್ ಕಂಪನಿ ಗೈಡ್ಲೈನ್ ಇದೆ ಸರ್. ಅವ್ರು ಏನೋ ರ್ಯಾಂಡಮ್ ಆಗಿ ಚೆಕ್ ಮಾಡಿ ಏಳೇನು ಮಾಡ್ತಾರೆ.
ಇಲ್ಲ, ಅದು.